Hi friends, welcome to Shanthi Kannada ವ್ಲಾಗ್ಸ್ಗೆ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫುಲ್ ವಿಡಿಯೋ ನೋಡಿ, ಎಲ್ಲೂ ವಿಡಿಯೋ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಲಗ್ಗೆರೆಯಲ್ಲಿ ನಿಯರ್ ಆಗಿರೋಂಥ ವಿಶಾಲ್ ಮೆಗಾ ಮಾರ್ಟಿಗೆ ಬಂದಿದ್ದೀವಿ. ನಮ್ಗೆ ಹತ್ರ ಒಂದು ಹತ್ತು ನಿಮಿಷ ಆಗುತ್ತೆ. ನಮ್ಮ ಯಜಮಾನ್ರು ಮಕ್ಕಳು ಕೂಡ ಕರ್ಕೊಂಡು ಬಂದಿದ್ದೀನಿ. ಸಂಜೆ ಹೊತ್ತು ಸ್ವಲ್ಪ ಹಂಗೆ ಓಡಾಡ್ಕೊಂಡು ಬರೋಣ ಅಂತ ಬಂದ್ವು. ಆಫರೆಲ್ಲ ಚೆನ್ನಾಗಿದೆ, ಆದರೆ ನಾನು ಸ್ವಲ್ಪ ನನ್ನ ಮಕ್ಕಳಿಗೆ ಡೈಲಿ ವೇರ್ ಬಟ್ಟೆ ತೊಗೊಳ್ಳೋಣ ಅಂತ ಬಂದೆ. ಹಾಗೆ ಫುಲ್ಲು ಒಂದು ವೀಡಿಯೋ ಮಾಡೋಣ ಅಂದ್ಬಿಟ್ಟು ಮಾಡ್ತಿದ್ದೀನಿ. ಆದರೆ ಮಕ್ಕಳು ಕರ್ಕೊಂಡು ಬಂದು ವೀಡಿಯೋ ಮಾಡೋಕ್ಕಾಗಲ್ಲ, ಅವ್ರು ನೋಡೋದೇ ಆಗುತ್ತೆ. ಏಕೆಂದರೆ ಇದೆಲ್ಲ ಗ್ಲಾಸ್ ಐಟಮ್ ಎಲ್ಲ ಸುಮ್ಮನೆ ಮುಟ್ಟಿದ್ರೆ ಒಡೆದೋಗುತ್ತೆ. ತುಂಬ ಹುಷಾರಾಗಿ ಕರ್ಕೊಂಡೋಗ್ಬೇಕಿಂಥ ಜಾಗಕ್ಕೆಲ್ಲ. ನನ್ನ ಮಗನ ಅಂತೂ ಹಿಡಿಯೋಕ್ಕೆ ಆಗಲ್ಲ, ಇಡೀ ಫ್ಲೋರಲ್ಲೆಲ್ಲ ಉಜ್ಕೊತಾನೆ. ಮಕ್ಕಳು ಕರ್ಕೊಂಡೋದಾಗ ಕೇರ್ಫುಲ್, ಯಾರನ್ನು ಜೊತೆಗೆ ಕರ್ಕೊಂಡು ಹೋಗಲೇಬೇಕು, ಇಲ್ಲಾಂದರೆ ಏನಾದರೂ ಡ್ಯಾಮೇಜ್ ಮಾಡಿಬಿಡ್ತಾರೆ. ಕಾಲೇಜ್ ಹುಡುಗಿರ್ಗಂತೂ ತುಂಬ ಕಲೆಕ್ಷನ್ಗಳಿದೆ, ಆಫರಲ್ಲಿದೆ ಬಟ್ಟೆಗಳೆಲ್ಲ. Just ninety nine T shirt, jeans tops ಎಲ್ಲ ಬರೀ ಟೂ ನೈಂಟಿ ನೈನು ಈ ಥರ ಸ್ಟಾರ್ಟ್ ಆಗುತ್ತೆ. ವರ್ತ್ ಅನಿಸುತ್ತೆ, ಬಟ್ ಬಟ್ಟೆ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಮತ್ತು ಕಿಡ್ಸ್ ವೇರು ಅಷ್ಟೇ, ಜಸ್ಟ್ ಒನ್ ಫಿಫ್ಟಿ ನೈನಿಂದ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಫ್ರಾಕ್ಸ್ ಎಲ್ಲ ಟೂ ನೈಂಟಿ ನೈನ್ ಇದೆ, ಒನ್ ನೈಂಟಿ ನೈನ್ ಇದೆ. ಹಾಯ್ ಫ್ರೆಂಡ್ಸ್, ನಾನು ವಿಶಾಲ್ ಮೆಗಾ ಮಾರ್ಟಲ್ಲಿ ಏನೇನು ಪರ್ಚೇಸ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಫಸ್ಟು ನಾನು ಇದು ಹ್ಯಾಂಡ್ ಬ್ಯಾಗ್ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ಸಾಫ್ಟಾಗಿದೆ, ಲೆದರ್ ಇದು, ಲೆದರ್ ಬ್ಯಾಗು. ಒಳಗಡೆ ಒಂದು ಜಿಪ್ ಐತೆ, ಮತ್ತು ಇದಕ್ಕೆ ಬೆಲ್ಟ್ ಕೊಟ್ಟವ್ರೆ. ಇದು ಅಟ್ಯಾಚ್ ಮಾಡ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸುಮ್ಮನೆ ಹಂಗೆ ಹ್ಯಾಂಡ್ಗೆ ಹಾಕೋಬೋದು. ಇದು ತುಂಬ ಚೆನ್ನಾಗಿದೆ, ಫ್ಯಾನ್ಸಿಯಾಗಿ. ಇದಕ್ಕೆ ನಾನು ಕೊಟ್ಟಿರೋದು ಸಿಕ್ಸ್ ಹಂಡ್ರೆಡು. ಮತ್ತು ನನ್ನ ಮಗನಿಗೊಂದು ಪ್ಯಾಂಟ್ ತೊಗೊಂಡೆ, ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಇದಕ್ಕೆ ನಾನು ತ್ರೀ ಹಂಡ್ರೆಡ್ ಕೊಟ್ಟಿದ್ದೀನಿ. ಮ್ಯಾಚ್ ಟೀ ಶರ್ಟ್ ತಂದಿದ್ದೀನಿ, ಇದು ಶರ್ಟು. ಇದು ತ್ರೀ ಹಂಡ್ರೆಡ್.
ಇದು ಶರ್ಟು, ಇದು ನಿಕ್ಕರು. ಇದು ಬಂದು ಒನ್ ಸೆವೆಂಟಿ ನೈನ್. ತುಂಬ ವರ್ತ್ ಅನ್ನಿಸ್ತು, ತುಂಬ ಕ್ವಾಲಿಟಿ ಚೆನ್ನಾಗಿದೆ, ಬಟ್ ಮೆಟೀರಿಯಲು ಚೆನ್ನಾಗಿದೆ ಬಟ್ಟೆದು. ಇದು ನನ್ನ ಮಗನಿಗೆ ಇನ್ನೊಂದು ಸೆಟ್ ತಂದಿದ್ದೀನಿ. ಇದು ಸೆಟ್ಟು. ಇದು ತ್ರೀ ನೈಂಟಿ ನೈನ್. ಮತ್ತು ಇದು ಅಷ್ಟೇ ಶರ್ಟು ಒಂದು ನಿಕ್ಕರು. ಇದು ನನ್ನ ಮಗಳಿಗೆ ಜಸ್ಟ್ ಒನ್ ಸೆವೆಂಟಿ ನೈನ್, ತುಂಬ ಚೆನ್ನಾಗಿದೆ. ಆಮೇಲೆ ಒಂದು ಪ್ಲೇಟ್ ತಗೊಂಡೆ ಇದು ನಾನು, ಇದು ಬರೀ ಮೂವತ್ತೊಂಬತ್ತು ರೂಪಾಯಿ. Buy one get one free offer. ಇದು ನೈಂಟಿ ನೈನ್. ಇದೊಂದು ನನ್ನ ಮಗನಿಗೊಂದು ಕ್ಯಾಪ್ ತಗೊಂಡಿದ್ದೀನಿ.
ಬಂದಿಲ್ಲ, ಎಂಥದ್ದು ಇಲ್ಲ.
ಇದು ಜಸ್ಟ್ ನೈಂಟಿ ನೈನ್. ಇದು ನನ್ನ ಮಗಳಿಗೊಂದು ಕ್ಯಾಪು. ಇದು ನೈಂಟಿ ನೈನ್. ಇದೊಂದು ಡ್ರೆಸ್ ತಗೊಂಡೆ ನನಗೆ, ತುಂಬ ಚೆನ್ನಾಗಿದೆ ಇದು. ಒಳಗಡೆನೂ ಒಂದು ಲೈನಿಂಗ್ ಕೊಟ್ಟವ್ರೆ, ತುಂಬ ಚೆನ್ನಾಗಿದೆ. ಇದು ಪಾರ್ಟಿ ವೇರು ಆ ಥರದಕ್ಕೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಇದು. ಇದು ಫೋರ್ ಡಬಲ್ ನೈನ್. ಇದೊಂದು ಸ್ಟೋರೇಜ್ ಬಾಕ್ಸ್ ಇಸ್ಕೊಂಡಿದ್ದೀನಿ, ಇದಕ್ಕೆ ಒನ್ ನೈಂಟಿ ನೈನ್ ಕೊಟ್ಟಿದ್ದೀನಿ. ಇದು ಫೋರ್ ಬಾಕ್ಸ್ ಇದೆ, ಸೆಟ್ ಫೋರ್ ಬಾಕ್ಸ್ ಇದು. ಏನಾದರೂ ಫ್ರಿಜ್ಜಲ್ಲಿ ಸ್ಟೋರೇಜ್ ಮಾಡಿಟ್ಕೊಳ್ಳೋಕ್ಕೆ ಅಂತ ತಂದಿದ್ದೀನಿ. ಮತ್ತು ಇದೊಂದು ಕ್ಯೂಟ್ ಬುಟ್ಟಿ ತೊಗೊಂಡಿದ್ದೀನಿ, ಇದಕ್ಕೆ ನಾನು ಏಯ್ಟಿ ನೈನ್ ಕೊಟ್ಟಿದ್ದೀನಿ. ಏಯ್ಟಿ ನೈನ್ ಚೆನ್ನಾಗಿದೆ, ಪ್ಲಾಸ್ಟಿಕ್. ಇಷ್ಟೇ ನಾನು ವಿಶಾಲ್ ಮೆಗಾ ಮಾರ್ಟಲ್ಲಿ ಶಾಪ್ ಮಾಡಿದ್ದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.